ವೀಕ್ಷಕರೇ, ಇಲ್ಲಿ ನಾವು ತೊರೆ ಶೆಟ್ಟಳ್ಳಿ ಬಂದಿದ್ದೀವಿ. ಬಿಗ್ ಬಾಸ್ ಕಾರ್ಯಕ್ರಮ ಯಾ ಎಷ್ಟು ಫೇಮಸ್ ಆಗಿದೆ, ಗಿಲ್ಲಿ ಬಗ್ಗೆ ಇಲ್ಲಿ ಏನ್ ಹೇಳ್ತಾರೆ ಕೇಳೋಣ. ಅವ್ರನ್ನೇ ಕೇಳಿ ಮಾತಾಡ್ತೀನಿ.
ಎಲ್ಲ ಕಮಲಕ್ಕ ಬಾ, ನೀನ್ ನೋಡ್ತೀಯಲ್ಲ ಅದು ಹೇಳು.
ಹಾ, ಈಗ ಕಮಲಕರ್ ಬರ್ತಾವ್ರೆ, ನೋಡೋಣ ಅವ್ರು ಹೆಂಗ್ ಮಾತಾಡ್ತಾರೆ, ಅವ್ರಿಗೆ ಯಾರು ಇಷ್ಟ ನೋಡೋಣ. ಹಿಂದೆ ಬಿಗ್ ಬಾಸ್ ಗಿಲ್ಲಿ ಅಭಿಮಾನಿ ಒಬ್ರು ಬರ್ತಾವ್ರೆ, ಅವ್ರು ನೋಡಿದ್ರೆ ಗೊತ್ತಾಗ್ಬಿಡ್ತಾವೆ.
ಗಿಲ್ಲಿನೇ ಇಷ್ಟ ನನ್ಗೆಲ್ಲ.
ಗಿಲ್ಲಿನೇ ಇಷ್ಟನಾ? ಮತ್ ಇವಾಗ ನಾವ್ ನೋಡೋದೇ ಇಲ್ಲ ಅಂದ್ರೆ?
ಗಿಲ್ಲಿ ಚೆನ್ನಾಗ್ ಮಾತಾಡ್ತಾನೆ.
ಹಾ ಹಾ
ತಳಿ ತಳಿ ಇದು ಹಿಡ್ಕೊಂಡ್ ಮಾತಾಡಿ.
ಅಯ್ಯಯ್ಯೋ ಯವ್ವ, ಟಿವಿಲೆಲ್ಲ ಬರ್ತದೆ.
ಹಾ ಹಾ ಏ ಟಿವಿ ಬರಲ್ಲ, ಟಿವಿ ಬರಲ್ಲ, ಯೂಟ್ಯೂಬ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಮಾತ್ರ ಬರೋದು.
ಏನಂತೆ?
ಹಾ
ಅದೇ ಬಿ ಇವನು ಗಿಲ್ಲಿ ನಟ ಚೆನ್ನಾಗ ಮಾತಾಡ್ತಾನೆ.
ಹಾ, ಅವ್ನ್ ಗೆಲ್ಬೇಕಾ?
ಹ್ಮ್, ಅವ್ನ್ ಗೆಲ್ಬೇಕು.
ಹಾ, ಕಾವ್ಯ?
ಅವಳು ವಸಿ ರಾಶಿಯಾಗಿ ಮಾತಾಡ್ತಾಳ ಒಂದೊಂದ್ಸತಿ.
ಹಾ, ರಾಶಿಗೆ ಹೌದಾ?
ಒಂದೊಂದ್ಸರಿ ಪಾಪ ಅವಳಿಗೆ ಜಾಸ್ತಿ.
ಹಾ, ಆದ್ರೂ ಗಿಲ್ಲಿ ಎಲ್ಲ ತಡ್ಕೊಂಡು ಹೋಯ್ತವನ.
ಹಾ, ತಡ್ಕೊ ಹೋಯ್ತಾವನ.
ಹಾ
ಹಂಗು ಏ ಸುಮ್ನಿರು, ಏ ಸುಮ್ನಿರು ಅಂತದ.
ಹಾ ಹಾ, ಅವಳು ಮಂದ ಹುಡುಗಿ ಅಂದದಲ್ಲ, ಆ ಊ, ಆ ಅಂತ ಡ್ಯಾನ್ಸ್ ಮಾಡ್ತಾಳೆ ಆ ಹುಡುಗಿ.
ಹಾ ಹಾ, ಅಯ್ಯೋ, ಅದಂತೂ ತುಂಬಾ ಓವರಾಗ್ ಆಡ್ತದೆ.
ಹೌದಾ?
ಅದಂತೂ ತುಂಬಾ ಓವರಾಗ್ ಆಡ್ತದೆ ಪಾಪ ನೀನ್.
ಹಾ, ಕೊಡಿ ಸೊಸೆ ಕೊಡಿ, ಮಾತಾಡ್ಲಿ. ಮೇಡಮ್, ಯಾರು ಇಷ್ಟ ನಿಮ್ಗೆ?
ಸರ್ ನಾವು ಗಿಲ್ಲಿ ಗಿಲ್ಲಿ ತುಂಬಾ ಗಿಲ್ಲಿ ಗಿಲ್ಲಿ ನ್ಯಾಚುರಲ್
ಗಿಲ್ಲಿ ಗಿಲ್ಲಿ ಗಿಲ್ಲಿ, ಎಲ್ಲಿ ನೋಡಿದ್ರೆ ಗಿಲ್ಲಿ.
ಅವನೇ ಚೆನ್ನಾಗ್
ಹೆಂಗಿದ್ದ ಅದೇ ತರ ಆಕ್ಟ್ ಮಾಡ್ತಾನೆ ಸರ್ ಅವನು. ಅಲ್ಲೇನ್ ಆಕ್ಟಿಂಗ್ ಏನಿಲ್ಲ ಅವನು.
ಹಾ, ಸಹಜವಾಗಿದ್ದಾನೆ.
ಯಾವ ಯಾವ ರೀತಿ ಇದಾನೆ ಅದೇ ರ- ಸಹಜವಾಗೇ ಇದಾನೆ ಅವನು.
ಅದೇ
ಹಾ, ಎಲ್ಲಾರು ಎಲ್ಲಾರ್ಗು ಉರ್ಸೋನಲ್ಲಿ ಇಷ್ಟ ಆಯ್ತದ ನಿಮ್ಗೆ?
ಅದ್ ಏನಿಲ್ಲ, ಅವ್ನ್ ಸುಮ್ನೆ ರೇಗ್ಸದಷ್ಟೇ, ಅವನೇನ್
ಅವ್ನ್ ಹುಡ್ಕನಿ ಅಂತ ಮಾಡೋದು.
ಹಾ ಹಾ,
ಬೇಕಂತ ಏನು ಮಾಡಲ್ವಲ್ಲ, ತಮಾಷೆಗೋಸ್ಕರ ಮಾಡೋದು. ಹಂಗಾಗಿ ಅವನ್ಗೇನ್ ಅತಿರೇಕ.
ಈಗ ಈಗ ಕೆಳಗೆ ಒಂದು ವಾರದಿಂದ ಎಲ್ಲ ಸ್ವಲ್ಪ ಟಾರ್ಗೆಟ್ ಮಾಡ್ತಾವ್ರ ಅವನ್ನ.
ಹಾ ಸರ್, ಎಲ್ಲಾರು ಬೇಕಂತಾನೆ ಪಾಪ ಅವ್ನ್ಗೆ ಟಾರ್ಗೆಟ್ ಮಾಡಿ ಪಾಪ ಅವ್ನಿಗೆ ಹಿಂಸೆ ಕೊಟ್ಟಿದ್ದಾರೆ.
ಹ್ಮ್, ಹೌದು.
ಹಾ
ಕಾವ್ಯನೂ ಅಷ್ಟೇನೆ ಸರ್, ಕಾವ್ಯ ಫಸ್ಟ್ ಎಲ್ಲ ಚೆನ್ನಾಗಿದ್ಲು, ಈಗೆಲ್ಲ ಹೊರ್ಗಡೆಯಿಂದ ಬಂದ್ಮೇಲೆ
ಹಾ,
ಹಾ,
ತುಂಬಾ ಓವರಾಗ್ ಆಡ್ತಾಳಂತೆ.
ಮತ್ತೆ ಈಗ ಸ್ವಲ್ಪ ಅವಳು ಯಾಕೋ ಓವರ್ ಅನ್ಸುತ್ತೆ ಸರ್ ಅವಳು.
ಅವಳು ಏನಾಗ್ಬಿಟ್ಟಿದೆ ಅಂತ ಅಂದ್ರೆ ಗಿಲ್ಲಿಂದ ಪ- ಕಾವ್ಯ ಇದ್ದಾಳೆ ಅನ್ನೋದು ಸ್ವಲ್ಪ ಇದಾಗ್ತಾ ಇದೆ.
ಇಲ್ಲಿ
ಅದಕ್ಕೆ ಅವಳು ಸ್ವಲ್ಪ ಸ್ವತಂತ್ರವಾಗಿ ಇಂಡಿಪೆಂಡೆಂಟ್ ಆಗಿ ಆಡಕ್ ಟ್ರೈ ಮಾಡ್ತಾವಳೆ.
ಈಗ ವೈಲ್ಡ್ ಕಾರ್ಡ್ ಎಲ್ಲ ಬಂದ್ ಹೋದ್ಮೇಲೆ ಮತ್ತೆ ಅವಳು ಸ್ವಲ್ಪ ಈಗ ಯಾಕೋ ಬೇರೆ ತರನೇ ಆಗ್ತಿದ್ದಾಳೆ.
ಹ್ಮ್ ಆಮೇಲೆ ಇನ್ನೊಬ್ರು ಇದಾರೆ ಗೊತ್ತಾ, ಅಶ್ವಿನಿ ಗೌಡ ಅಂತ.
ಅಶ್ವಿನಿ ಗೌಡ, ಹಾ ಸರ್, ಅಶ್ವಿನಿ ಗೌಡನು ಅಷ್ಟೇನೆ ಸರ್, ತುಂಬಾನೇ ಅವ್ರು ಹೇಳೋದ್ನ ಅರ್ಥ ಮಾಡ್ಕೊಳ್ಳಲ್ಲ ಸರ್ ಅವರು.
ಓವರ್ ಆಗಿ ಮಾಡ್ತಾರೆ. ಹಾ,
ಫುಲ್ ಜಗಳ ಆಡೋದು ಯಾವಾಗ್ಲೂ.
ಗಿಲ್ಲಿ ಹೇಳೋದನ್ನ ಏನ್ ಕೇಳ್ತಾನೆ ಅಂತ ಅರ್ಥ ಮಾಡ್ಕೊಳ್ಳಲ್ಲ, ಸುಮ್ನೆ ನನ್ನನ್ನೇ ಟಾರ್ಗೆಟ್ ಸರ್.
ಅವ್ರಿಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ.
ಮರ್ಯಾದೆ ಅದೇನ್ ಸರ್, ಅವರು
ಜಗಳ
ಹಾ
ಯಾವಾಗ್ಲೂ ಎಲ್ಲಾರ್ ಜೊತೆನೂ ಅಷ್ಟೇನೆ ಕೋಪನೆ ಮಾಡ್ಕೊಂತಾರೆ ಅವರು,
ಮಾತಾಡಿದ್ರೆ ಯಾವಾಗ್ಲೂ ಜಗಳ.
ಹ್ಮ್ ರಕ್ಷಿತಾ?
ನಗ್ನಗ್ತಾ ಮಾತಾಡಲ್ಲ. ರಕ್ಷಿತಾ ಸರ್, ಅವ್ರು ಬೇಕಂತಾನೆ ಆಡ್ತಿರೋದು ಸರ್ ಅವಳು.
ಹೌದಾ? ರಘು ರಘು
ರಘು ಅವರೆಲ್ಲ ಸ್ವಲ್ಪ ಪಾಪ ಅವರೆಲ್ಲ ಚೆನ್ನಾಗ್ ಆಡ್ತಾರೆ, ಅವ್ರು ಯಾರಿಗೂ ಏನ್ ಸಮಸ್ಯೆ ಮಾಡಲ್ಲ, ಅವ್ರೆಲ್ಲಾರ್ನು ಚೆನ್ನಾಗಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಚೆನ್ನಾಗ್ ಆಟ ಆಡ್ತಾರೆ ಸರ್ ರಘು ಅವರು.
ಜೆಂಟ್ಲ್ಮನ್ ಮಾತ್ರ ಅವರು, ಜೆಂಟ್ಲ್ಮನ್ ಅವರು. ಹಾ, ಒಟ್ಟಾರೆ ನಿಮಗೆ ಗಿಲ್ಲಿ ಗೆಲ್ಬೇಕು.
ಹಾ ಸರ್, ಗಿಲ್ಲಿ.
ನಿಮ್ ಜಿಲ್ಲೆ ಏನು ಅಂತನಾ?
ಹಾ ಸರ್, ಅವ್ರು ನಮ್ಮ ಮಂಡ್ಯದವರಲ್ಲ ಸರ್, ಎಷ್ಟೇ ಆದ್ರೂ ನಮ್ಮ ಮಳವಳ್ಳಿ ಪಕ್ಕನೆ, ಹಂಗಾಗಿ ಕಾವ್ಯ ಕಾವ್ಯನು ಮಂಡ್ಯನೇ ಆದ್ರೂನು ರಜತ್ ಮಂಡ್ಯನೇ, ಸ್ಪಂದನನು ಮಂಡ್ಯನೇ, ಎಲ್ಲ ನಮ್ಮ ಹೋಟೆಲ್ ಯಾರಾದ್ರೂ ಸರಿ ಗಿಲ್ಲಿ ಫಸ್ಟ್.
ಹಾ, ಮಳವಳ್ಳಿ. ಕಾವ್ಯ ಇಲ್ಲೇ ಕೇರ್ಪೇಟೆಯವಳು. ಹಾ, ಹೌದು, ರಜತ್ ಮಂಡ್ಯ ಡಿಸ್ಟಿಕ್, ಸ್ಪಂದನೂ ಮಂಡ್ಯ ಡಿಸ್ಟಿಕ್, ಎಲ್ಲ ನಿಮ್ದೇ ಹವಾ ಆಗ್ಬಿಟ್ಟಿದೆ. ಮಂಡ್ಯದವ್ರದೇ ಹವಾ ಆಗ್ಬಿಟ್ಟಿದೆ. ಹಾ,
ಅಕಸ್ಮಾತ್ ಏನು ಮಾಡಕ್ ಆಗಲ್ಲ, ಯಾರಾದ್ರೂ ಒಬ್ರು ಮಂಡ್ಯದವರೇ ಗೆಲ್ಲಿ ಅಂತ ಸರ್.
ಇಲ್ಲ, ಗ್ಯಾರಂಟಿ ಗೆಲ್ತಾರೆ ಬಿಡಿ.
ಆ ಗಿಲ್ಲಿ ಗೆದ್ದೇ ಗೆಲ್ತಾರೆ ಸರ್, ಅದೇ ನಂಬಿಕೆ ಇದೀವಿ.
ನೋಡಿ, ಸಪೋರ್ಟ್ ಮಾಡಿ. ಆ ಬಡವ್ರ ಹುಡುಗ ಪ್ರತಿಭಾವಂತ, ಹಾ.
ಹಾ ಸರ್, ಗಿಲ್ಲಿ ಗೆಲ್ತಾರೆ ಸರ್, ಗಿಲ್ಲಿ ಗೆಲ್ತಾರೆ ಈ ಸಲ, ಖಂಡಿತವಾಗಿ ಗಿಲ್ಲಿ ಗೆಲ್ತಾರೆ.
Okay madam, thank you madam.
Okay sir.
ನಿಮ್ಮ ಹೆಸರು ಮೇಡಮ್?
ಸರ್, ಅಭಿಲಾಷ ಅಂತ ಹೇಳಿ.
Thank you madam. ಈಗ ಒಟ್ಟೆ ಗಿಲ್ಲಿ ಗೆಲ್ಬೇಕು ನಿಮ್ಗೆ?
ಗೆಲ್ಬೇಕು ಸರ್.
ಎಲ್ಲರಿಗೂ ಕಿರಿಕ್ ಮಾಡ್ದಲ್ಲ ಅಣ್ಣ ಅವನು.
ಅದು ಕಿರಿಕಲ್ಲ ಸರ್, ಜೋಕ್ಸ್ ಸರ್.
ಜೋಕ್ಸಾ?
ಕಿರಿಕು ತಪ್ಪು ಸರ್. ಜೋಕ್ಸ್ ಮಾಡ್ತಾನೆ, ಜಾಲಿಯಾಗಿರ್ತಾನೆ.
ಹೌದಾ?
ನಗಿಸ್ತಾನೆ.
ಹಾ.
ಹಂಗೆ ಇರ್ಬೇಕು, ಮಗ ಗಂಟ ಹಾಕೊಂಡು.
ಎಲ್ಲಾರ್ನು ಉರ್ಸೋದೇ ಇಷ್ಟ.
ಹೌದು, ಅದೊಂಥರ ಖುಷಿ, ಉರ್ಸೋದ್ರೆ ಖುಷಿ.
ಉರ್ಸ್ಬೇಕು.
ಹೌದು.
ಹಾ.
ಖುಷಿಲ್ ಗೆಲ್ಬೇಕು.
ಹೌದಣ್ಣ, ಆಯ್ತು. ಗಿಲ್ಲಿ ಗೆಲ್ಲಿ ಅಂತ ನಮಗೂ ಇಷ್ಟ.
ಹೌದು ಸರ್.
ಹಾ.
ಹಾ.
ಆ, ನೀವು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹೌದು ಸರ್.
ಹಿಂಗೆ ಸಪೋರ್ಟ್ ಮಾಡಿ. ಗಿಲ್ಲಿ ಗೆಲ್ಲಿ, ಹಳ್ಳಿ ಹುಡುಗ, ಬಡವ್ರ ಹುಡುಗ, ಪ್ರತಿಭೆ ಇರೋನು.
ಹೌದು ಸರ್. ಹೌದು. ಹೌದು.
ಗೆಲ್ಬೇಕಣ್ಣ.
ಹೌದು.
ಅಣ್ಣ, ನಿಮ್ಮ ಹೆಸರು?
ಚಿಕ್ಕಮರಿಗೌಡ.
ಹಾ, ಶೆಟ್ಟಳ್ಳಿ ಅವರ?
ತೊರೆ ಶೆಟ್ಟಳ್ಳಿ.
Shettalli, Maddur taluk.
Maddur taluk.
Okay, thank you ಅಣ್ಣ.
Thanks.